ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು Mr Monk. ನಾನು ಇಂಡಿಯಾಯಿಂದ ವಾಪಸ್ ಯು ಕೆ ಬಂದು ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಡೇಸ್ ಆಯಿತು. ಸೊ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೆ ವ್ಲಾಗ್ಸ್ ಯಾವುದು ಮಾಡಿಲ್ಲ, ಅಪ್ಲೋಡ್ ಕೂಡ ಮಾಡಿಲ್ಲ. ಸೊ ಫಸ್ಟು ಇವತ್ತು ಒಳ್ಳೆ ಬಿಸಿಲಿದೆ ಹೊರಗಡೆ, ಫಸ್ಟ್ ಅದು ತೋರಿಸ್ತೀನಿ. So it's a bright sunny day. ನಾನಿವತ್ತು ಒಂದು ಸಣ್ಣ day vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ. ಸೊ ಪ್ರಾಬಬ್ಲಿ ನೆಕ್ಸ್ಟ್ ವೀಕೆಂಡ್ ಎಲ್ಲಾದರೂ ಹೊರಗಡೆ ಹೋಗಿ ಏನಾದರೂ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಈ ದಿವಸ ಅಥವಾ ಈ ವೀಕೆಂಡ್ ಏನಿದೆ, ಮನೆಯಲ್ಲೇ ಒಂದು ಚಿಕ್ಕ ವ್ಲಾಗ್ ಥರ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮ ಬ್ರೇಕ್ಫಾಸ್ಟ್ ಮಾಡುವ ಸಮಯ. ಸೊ ಚೀಸ್ ಟೋಸ್ಟ್ ರೆಡಿ ಆಗಿದೆ ತಿನ್ನೋಕ್ಕೆ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಒಳ್ಳೆ ಹೆಲ್ದಿ ಫುಡ್ ತಿನ್ನೋಣ. ಇವತ್ತು ಸಂಡೇ ಫ್ರೀ ಆಗಿರೋದ್ರಿಂದ ಹೊರಗಡೆ ನಾನೆಲ್ಲೂ ಹೋಗ್ತಾ ಇಲ್ಲ ಬೇರೆ ಈ ವೀಕೆಂಡು. ಅದಕ್ಕೆ ಮನೇಲಿ ಏನಾದರೂ ಚಿಕ್ಕ ಪುಟ್ಟ ಚೇಂಜಸ್ ಮಾಡೋದಿದ್ರೆ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಇವತ್ತೊಂದು ಲ್ಯಾಂಪ್ ಶೇಡ್ ಬದಲಾಯಿಸಬೇಕು. ಇದು ತೊಗೊಂಬಂದು ಆಲ್ಮೋಸ್ಟ್ ನಾಲ್ಕು ತಿಂಗಳಾಯಿತು, ಬದಲಾಯಿಸಿರಲಿಲ್ಲ. ಅಂದರೆ ಏನಂದರೆ, ಇದು ಹೊಸ ಪ್ರಾಪರ್ಟಿಗೆ ನಾನು ಲ್ಯಾಂಪ್ ಶೇಡ್ ತೊಗೊಂಡಿದ್ದಿದ್ದು. ಇದನ್ನು ಈ ಸೈಜ್ ಇದೆಯಲ್ಲ, ಇದು ಫಿಟ್ ಆಗ್ತಾ ಇರಲಿಲ್ಲ ಈ ಜಾಗ. ಸೊ ಇದು ದೊಡ್ಡದಾಗಿತ್ತು, ಚ ಫಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಬೇರೆ ತಂದು ಹಾಕಿದ್ದೆ. ಇವಾಗ ಅದರಲ್ಲಿ ಏನಾಗಿದೆ, ಕನ್ವರ್ಟರ್ ಇದೆ, ಅದು ಆ ಜಾಗನ ಚ ಸಣ್ಣದು ಮಾಡೋಕ್ಕೆ ಒಂದು ಕನ್ವರ್ಟರ್ ಕೊಟ್ಟಿದ್ದಾರೆ. ಸೊ ಅದನ್ನು ತೆಗೆದು ಇದಕ್ಕೆ ಹಾಕ್ಬಿಟ್ಟು ಫಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತೋರಿಸ್ತೀನಿ ಫಸ್ಟ್ ಹೆಂಗಿದೆ ಅಂತ ಈಗಿರೋದು. ಸೊ ನೋಡಿ, ಇದು ಲ್ಯಾಂಪ್ ಶೇಡ್ ಇವಾಗಿರೋದು ಕರೆಂಟಾಗಿ. ಸೊ ಇದನ್ನು ತೆಗೆದ್ಬಿಟ್ಟು ಈ ಲ್ಯಾಂಪ್ ಶೇಡ್ನ ಆ ಜಾಗಕ್ಕೆ ಹಾಕಿ ಹೆಂಗೆ ಕಾಣುತ್ತೆ ನೋಡೋಣ. ಸೊ ನೋಡಿ, ರಿಮೂವ್ ಮಾಡಿದ್ದೀನಿ ನಾನು ಇದನ್ನು. ಈಗ ಬೇರೆದು ಹಾಕೋಣ. ಸೊ ನೋಡಿ, ಇದೇ ಹೇಳಿದ್ದು ನಾನು ಕನ್ವರ್ಟರು, ಜಾಗನ ಚಿಕ್ಕದು ಮಾಡೋಕ್ಕೆ. ಸೊ ಇದನ್ನು ಓಪನ್ ಮಾಡಿ ಸೊ ಇದು ಓಪನ್ ಮಾಡಿ ಇದಕ್ಕೆ ಫಿಟ್ ಮಾಡೋಣ ಇವಾಗ. ಡನ್. ಇವಾಗ ಇದನ್ನು ಬದಲಾಯಿಸೋಣ.
ನೋಡಿ, ಲ್ಯಾಂಪ್ ಶೇಡ್ ಬದಲಾಯಿಸಿದ್ದೀನಿ. ಸೊ ಡಾರ್ಕ್ ಮಾಡಿ ಏರಿಯಾನ ಫುಲ್ ಕತ್ಲು ಮಾಡಿಬಿಟ್ಟು ಲೈಟ್ ಹಾಕಿದ್ರೆ ಹೆಂಗೆ ಕಾಣಿಸುತ್ತೆ ನೋಡೋಣ. ಹಾಂ, ಸಖತ್ತಾಗಿದೆ. ಇವಾಗ ಬೆಳಕು ಸಿಕ್ಕಾಪಟ್ಟೆ ಚೆನ್ನಾಗಿ ಸ್ಪ್ರೆಡ್ ಆಗ್ತಾಯಿದೆ. ನಾನು ಸ್ವಲ್ಪ ಹೊರಗಡೆ ಬಂದಿದ್ದೀನಿ ಗೈಸ್, ಫ್ರೂಟ್ಸ್ ಮತ್ತು ಸ್ವಲ್ಪ ತರಕಾರಿ ವೆಜಿಟೇಬಲ್ಸ್ನ ತೊಗೊಂಡೋಗೋಣ ಅಂತ. ಸೊ ಒಂದು ವಾಟರ್ಮೆಲನ್ ನೋಡೋಣ, ಇನ್ನೂ ಏನೇನಿದೆ ಸ್ವಲ್ಪ ಐಟಮ್ಸ್ ತೊಗೊಂಡು ಮನೆಗೆ ಹೋಗೋಣ. ನೋಡಿ ಗೈಸ್, ಇದು ಕರ್ಬೇವಿನ ಸೊಪ್ಪು. ಇದು ಒಂದು ಪ್ಯಾಕೆಟ್ ಥರ ಸೇಲ್ ಮಾಡ್ತಾ ಇದ್ದಾರೆ. ನೈಂಟಿ ನೈನ್ ಪಿ ಅಂದರೆ ಒನ್ ಪೌಂಡ್ ಹತ್ತತ್ರ ನೂರ ಐದು ರೂಪಾಯಿ, ನೂರ ನಾಲ್ಕು ರೂಪಾಯಿ ಇಷ್ಟಕ್ಕೆ. ಇಲ್ಲಿ ನೋಡಿ ಮಿಂಟ್ ಇದೆ, ಅಂದರೆ ಇದಕ್ಕೆ ಪುದೀನ ಅಂತ ಕರೀತಾರಲ್ವಾ, ಪುದೀನ ಸೊಪ್ಪು. ಇದು ಕೂಡ ಸೇಮ್ ಒನ್ ಕಟ್ಗೆ ninety nine P. So one ಕಟ್ಗೆ ನೈಂಟಿ ನೈನ್ ಪಿ ಅಂದರೆ ಇದೂ ನೂರ ಐದು ರೂಪಾಯಿ ಒಂದು ಕಟ್ಗೆ. ಆಮೇಲೆ ನೋಡಿ ಓಕ್ರಾ ಬೆಂಡೆಕಾಯಿಗೆ five point nine nine P ಅಂದರೆ ಆಲ್ಮೋಸ್ಟ್ ಸಿಕ್ಸ್ ಪಿ ಅಂದ್ಕೊಳ್ಳಿ ಒಂದು ಕೆ ಜಿಗೆ. ಸೊ ಒಂದು ಕೆ ಜಿಗೆ ಆರುನೂರು ರೂಪಾಯಿ ಬೆಂಡೆಕಾಯಿ. ಸೊ ನೋಡಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಇದೆ. ಇಲ್ಲಿ ಹಸಿಮೆಣ್ಸಿನ್ಕಾಯಿಗೆ ಒಂದು ಕೆ ಜಿಗೆ ಏಳು ಪಾಯಿಂಟ್ ನೈನ್ ನೈನ್ ಪೌಂಡ್ಸ್ ಅಂದರೆ ಎಂಟುನೂರು ರೂಪಾಯಿ ಅಂತ ಅಂದ್ಕೊಳ್ಳೋಣ. ಬಟ್ ಒಂದು ಕೆ ಜಿ ತೊಗೊಳ್ಲೇಬೇಕು ಅಂತ ಏನಿಲ್ಲ, ಎಷ್ಟು ತೊಗೊತೀರೋ ಅದ್ರ ತೂಕದ ಮೇಲೆ ರೇಟ್ ಹಾಕ್ತಾರೆ. ನೋಡಿ ಸಿಮಿಲ್ ಸಿಮಿಲರ್ಲಿ ಬದನೆಕಾಯಿ ಇದೆ ಇಲ್ಲಿ, ಕೆ ಜಿಗೆ ನಾಲ್ಕು ಪಾಯಿಂಟ್ ಒಂಬತ್ತು ಒಂಬತ್ತು ಪೌಂಡ್ ಅಂದರೆ five hundred rupees a K G. So ಒಂದು ಗುಡ್ ಥಿಂಗ್ ಏನು ಅಂದರೆ ಇಲ್ಲಿ ಈ ಥರ ಐಟಮ್ ಸಿಗಲ್ಲ, ಆ ಥರ ಐಟಮ್ ಸಿಗಲ್ಲ ಯು ಕೆ ಅಲ್ಲಿ ಅನ್ನೋದು ಏನೂ ಇಲ್ಲ. ಇಂಡಿಯನ್ ಐಟಮ್ಸ್ ಎಲ್ಲ ಸಿಗುತ್ತೆ, ಎ ಟು ಝೆಡ್ ಏನು ಬೇಕು ಎಲ್ಲ ಸಿಗುತ್ತೆ. ಸೊ ನಿಮಗೆ ಆಹಾರಕ್ಕೆ ಏನೂ ತೊಂದರೆ ಆಗಲ್ಲ, ನೀವೇ ಮನೇಲಿ ಅಡುಗೆ ಮಾಡಿಕೊಂಡ್ರೆ ಹೆಲ್ದಿಯಾಗಿರ್ಬೋದು ಆರಾಮಾಗಿ. ಆ ಪ್ರೈಸ್ನ ನಾನು ಹೇಳ್ದಂಗೆ ನಾನು ಯಾವ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಬರ್ತೀನಿ, ಪ್ರೈಸ್ನ ಇಂಡಿಯನ್ ರುಪೀಸ್ ಅಥವಾ ಯು ಕೆ ಪೌಂಡ್ಸ್ಗೆ ಯಾವತ್ತೂ ನಾವು ಕಂಪೇರ್ ಮಾಡಬಾರ್ದು. ಅಲ್ಲಿನ ಲೈಫ್ ಸ್ಟೈಲ್ ಲಿವಿಂಗ್ ಕಾಸ್ಟ್, ಇಲ್ಲಿನ ಲೈಫ್ ಸ್ಟೈಲ್ ಲಿವಿಂಗ್ ಕಾಸ್ಟ್ ತಕ್ಕನಾಗೆ ರೇಟ್ಗಳಿರ್ತವೆ. ಆಮೇಲೆ ಇಲ್ಲಿ ಎಲ್ಲ ಬೆಳೆನೂ ಬೆಳೆಯೋಕ್ಕಾಗಲ್ಲ, ಸೊ ತುಂಬ ಬೆಳೆಗಳನ್ನ ಇಂಪೋರ್ಟ್ ಮಾಡ್ಕೊತಾರೆ, ಆದ್ದರಿಂದ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ನನಗೆ ಆಶ್ಚರ್ಯವಾದಂಥ ವಿಷಯ ಏನು ಅಂದರೆ ಐಸ್ ಆ್ಯಪಲ್ ತಾಟ್ಲಿಂಗ. ಸೊ ನಾನು ಮೊನ್ನೆ ಇಪ್ಪತ್ತೈದು ದಿವಸದ ಕೆಳಗಡೆ ಇಂಡಿಯಾಗೆ ಬಂದಾಗ ನಲ್ವತ್ತು ರೂಪಾಯಿಗೆ ಒಂದು ಕಾಯಿ, ಇದರಲ್ಲಿ ಮೂರು ಹಣ್ಣು ಇರುತ್ತಲ್ವ, ಸೊ ನಲ್ವತ್ತು ರೂಪಾಯಿಗೆ ಒಂದು ಕಾಯಿ ಇತ್ತು. ಸೊ ಇಲ್ಲಿ ಕಿಲೋ ಲೆಕ್ಕದಲ್ಲಿ ಮಾರ್ತಾ ಇದ್ದಾರೆ ಸಿಕ್ಸ್ ಪಾಯಿಂಟ್ ನೈನ್ ನೈನ್ ಅಂದರೆ ಆಲ್ಮೋಸ್ಟ್ ಸೆವೆನ್ ಪೌಂಡ್ಸ್. ಸೊ ಒಂದು ಕಿಲೋಗೆ ಏಳ್ನೂರು ರೂಪಾಯಿ ಆಗಿ ಐಸ್ ಆ್ಯಪಲ್ಸ್ನ ಮಾರ್ತಾ ಇದ್ದಾರೆ ತಾಟ್ಲಿಂಗನ. ಸೊ ನಾನು ಮೆಲನ್ಸ್ನ ಮತ್ತೆ ಯಾಕೆ ತೋರ್ಸೋಕೆ ಬಂದಿದ್ದೀನಿ ಅಂದರೆ, ಒಂದು ಮೆಲನ್ಗೆ ನಾಲ್ಕು ಪಾಯಿಂಟ್ ಒಂಬತ್ತೊಂಬತ್ತು ಪೌಂಡ್ಸ್ ಅಂದರೆ ಐದು ಪೌಂಡ್ಸ್ ಹಾಕಿದ್ದಾರೆ, ಫೈವ್ ಪೌಂಡ್ಸ್ ಅಂದ್ಕೊಳ್ಳೋಣ, ಐನೂರು ರೂಪಾಯಿ ಒಂದು ಮೆಲನ್. ನಾನು ನನ್ನ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ ಐನೂರು ರೂಪಾಯಿ ಕೊಟ್ಟು ಒಂದೇ ಒಂದು ಕಲ್ಲಂಗಡಿ ಹಣ್ಣನ್ನ ತಿನ್ಬೇಕಾಗಂಥ ಪರಿಸ್ಥಿತಿ ಬರುತ್ತೆ ಅಂತ. ಎನಿವೇಸ್, ಯು ಕೆಯಲ್ಲಿ ಎಲ್ಲ ಇಂಡಿಯನ್ ಪದಾರ್ಥಗಳು ಸಿಗುತ್ತಾ ಅಂತ ಕೇಳೋರಿಗೆ ಕ್ಲಾರಿಟಿ ಕೊಡೋಕ್ಕೋಸ್ಕರ ಇದು. ನೋಡಿ, ಇದೇನು ಅಂತ ಗೊತ್ತಾ? ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ನಮ್ಮ ಇಂಡಿಯಾದಲ್ಲೇ ಹುಡುಕಿದ್ರೆ ಎಲ್ಲೋ ಮೂಲೆಯಲ್ಲಿ ಒಂದೊಂದು ಕಡೆ ಒಬ್ಬೊಬ್ರು ಮಾರ್ತಾ ಇರ್ತಾರೆ. ಅಂಥದ್ರಲ್ಲಿ ಯು ಕೆಯಲ್ಲಿ ನುಗ್ಗೆ ಸೊಪ್ಪು ಮಾರ್ತಾ ಇದ್ದಾರೆ. ಸೊ ಇದು ಮುನ್ನೂರು ರೂಪಾಯಿ ಈ ಒಂದು ಪ್ಯಾಕೆಟ್ಗೆ ನುಗ್ಗೆ ಸೊಪ್ಪು. So last but not least so last but not least ಬಾಳೆ ಎಲೆ. ಬಾಳೆ ಎಲೆ ಕೂಡ ಮಾರ್ತಾ ಇದ್ದಾರೆ. ಒಂದು ಎಲೆಗೆ ಇನ್ನೂರು ರೂಪಾಯಿ. ಅಯ್ಯೋ ದೇವ್ರೆ. ಸೊ ಇಲ್ಲಿಗೆ ನನ್ನ ಶಾಪಿಂಗ್ ಮುಗ್ದಿದೆ. ಇಲ್ಲಿಂದ ನಾನು ವಾಪಸ್ ಮನೆಗೆ ಓಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಗೈಸ್, ಇಲ್ಲಿ ನೋಡಿ, ನಾನು ಕೆನಾಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ಎಷ್ಟು ಫಿಶ್ಗಳಿದೆ. ಬ್ರೀಡಿಂಗ್ ಸೀಸನ್ ಅನಿಸುತ್ತೆ. ಫಿಶಿಂಗ್ ಮಾಡಿದ್ರೆ ಒಳ್ಳೆ ಬೇಟೆ. ನಾನು ವಾಪಸ್ ಮನೆಗೆ ಬಂದಿದ್ದೀನಿ. Thank you so much for watching this vlog. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Have a great evening. Bye.